ಈ ಒಂದು ಕಾನ್ಸೆಪ್ಟು. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಸತೀಶಣ್ಣ ಜಾರಕಿಹೊಳಿ ಅವರೇ, ಉದ್ಘಾಟಕರು ಶಿಕ್ಷಣ ಇಲಾಖೆಯ ಸಚಿವರಾದಂಥ ಸಹೋದರರಾದಂಥ ಮಧು ಬಂಗಾರಪ್ಪನವರೇ, ಮಾಂತೇಶಣ್ಣ ಕೌಜಲ್ಗಿ ಅವರೇ, ಪ್ರಕಾಶಣ್ಣ ಹುಕ್ಕೇರಿ ಅವರೇ, ರಾಜು ಸೇಠ್ ಅವರೇ, ವಿಶ್ವಾಸ್ ವೈದ್ಯ ಅವರೇ, ನಮ್ಮ ಬ್ಯಾಡಗಿ ಶಾಸಕರಾದಂಥ ಹಿರಿಯರಾದಂಥ ಬಸವರಾಜ ಅಣ್ಣನವರೇ, ನರೇಂದ್ರ ಸ್ವಾಮಿಯವರು ಹೋಗಿದ್ದಾರೆ, ಬಾಬಾ ಸಾಹೇಬ್ ಅವರೇ, ಅದೇ ರೀತಿ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರಾದಂಥ ಕಾವೇರಿ ಅವರೇ, ರಿತೇಶ್ ಅವರೇ, ಈ ಒಂದು ಕಾರ್ಯಕ್ರಮವನ್ನು ಭಾಳಷ್ಟು ಅಚ್ಚುಕಟ್ಟಾಗಿ ಆಯೋಜನೆ ಮಾಡಿದಂಥ ನಮ್ಮ ಡಿ ಡಿ ಪಿ ಐ ಆದಂಥ ಹಿರೇಮಠ ಅವರೇ, ಲೀಲಾವತಿ ಹಿರೇಮಠ ಅವರೇ, ಜಯಶ್ರೀ ಶಿಂತ್ರಿ ಅವರೇ, ನಮ್ಮ ಡಿ ಸಿ ಅವರು ಕೂತ್ಕೊಂಡಿದ್ದಾರೆ, ಭಾಳ ಉತ್ತಮವಾದಂಥ ಡಿ ಸಿ ಯುವಕರು ನಮಗೆ ಬಂದಿದ್ದಾರೆ, ಜಿಲ್ಲಾ ಅಧಿಕಾರಿಗಳು ರೋಷನ್ ಅವರೇ, ನಮ್ಮ ಬೂಡಾ ಅಧ್ಯಕ್ಷರಾದಂಥ ಲಕ್ಷ್ಮಣ್ ಚಿಂಗ್ಳೆ ಅವರೇ, ಅದೇ ರೀತಿ ನನ್ನ ಕ್ಷೇತ್ರ ಇದು, ಈ ಒಂದು ಸುವರ್ಣಸೌಧ ಬರುವಂಥ ಗ್ರಾಮ ಪಂಚಾಯತಿ ಬಸ್ವಾಡದ ಪಂಚಾಯಿತಿಯ ಅಧ್ಯಕ್ಷೆ ನನ್ನ ಸಹೋದರಿ ಮಹಾದೇವಿ ಪಾಟೀಲ್ ಅವರೇ, ಇಲ್ಲಿ ಇದ್ದಂಥ ಎಲ್ಲ ಶಿಕ್ಷಣ ಇಲಾಖೆಯ ಎಲ್ಲ ಸಿಬ್ಬಂದಿಗಳೇ, ಮಕ್ಕಳೇ, ಎಲ್ಲ ಗುರುರಂತವೇ, ಭಾಳ ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ಶಿಕ್ಷಣ ಇಲಾಖೆ ಬಹಳಷ್ಟು ಚಿಂತನೆಯನ್ನು ಮಾಡಿ, ಬಹಳಷ್ಟು ದೀರ್ಘ ವಿಚಾರವನ್ನು ವಿಮರ್ಶೆಯನ್ನು ಮಾಡಿ ಮುಂದಾಲೋಚನೆ ಇಟ್ಕೊಂಡು ಈ ಒಂದು ಸಮಾಜ ಬೆಳಿಬೇಕು ಅಂತಂದರೆ, ರಾಜ್ಯ ಬೆಳಿಬೇಕು ಅಂತಂದರೆ, ದೇಶ ಬೆಳಿಬೇಕು ಅಂತಂದರೆ ಸರ್ಕಾರಿ ಸ್ವಾಮ್ಯದ ಶಾಲೆಗಳು ಪುನರ್ಜೀವನವನ್ನು ನಾವು ಕೊಡಬೇಕು. ನಮ್ಮ ಶಾಲೆಯಲ್ಲಿ ಕಲಿತಾ ಇರುವಂಥ ಮಕ್ಕಳು ನಾಳೆ ನಾಳೆ ನಮ್ಮ ರಾಜ್ಯದ, ರಾಷ್ಟ್ರದ, ನಮ್ಮ ಊರಿನ ಭವಿಷ್ಯ ಅನ್ನುವಂಥ ಮಹಾನ್ ಚಿಂತನೆಯನ್ನು ಇಟ್ಟುಕೊಂಡು ನಮ್ಮ ಶಾಲೆ ನಮ್ಮ ಜವಾಬ್ದಾರಿ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು, ಕಾರ್ಯಕ್ರಮವನ್ನು ತೆಗೆದುಕೊಂಡು ಬಂದಿದ್ದಾರೆ. ಮೊದಲನೇದಾಗಿ ಮಾನ್ಯ ಮಂತ್ರಿಗಳಿಗೆ ಮತ್ತು ನಮ್ಮ ರಿತೇಶ್ ಸರ್ಗೆ, ನಮ್ಮ ಕಾವೇರಿ ಮೇಡಮ್ ಅವ್ರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆದರೆ ಸರ್ಕಾರ ಯೋಜನೆಗಳನ್ನು ಬಹಳಷ್ಟು ಮಹತ್ವಾಕಾಂಕ್ಷೆಯನ್ನು ಇಟ್ಟುಕೊಂಡು ನಾವು ಯೋಜನೆಗಳನ್ನು ರೂಪಿಸ್ತೀವಿ. ಬೆಂಗಳೂರಿನ ಸು ನಮ್ಮ ವಿಧಾನಸೌಧದಲ್ಲಿ ಮೂರನೇ ಮಹಡಿಯಲ್ಲಿ ಕೂತ್ಕೊಂಡು ರಾಜ್ಯಕ್ಕೆ ಅನುಕೂಲ ಆಗಲಿ, ಸಮಾಜಕ್ಕೆ ಒಳ್ಳೇದಾಗ್ಲಿ, ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಅಲ್ಲಿ ಕೂತ್ಕೊಂಡು ಯೋಜನೆಯನ್ನು ನಾವು ರೂಪಿಸ್ತೀವಿ. ಆದ್ರೆ ಆ ಯೋಜನೆಗಳು ಸಕ್ಸಸ್ ಆಗಲಿಕ್ಕೆ ನಿಮ್ಮೆಲ್ಲರ ಸಹಕಾರ, ಸಾರ್ವಜನಿಕರ ಸಹಕಾರ, ಅಧಿಕಾರಿಗಳ ಸಹಕಾರ ಇದ್ರೆ ಮಾತ್ರ ಆ ಯೋಜನೆಗಳು ಸಕ್ಸಸ್ ಆಗಲಿಕ್ಕೆ ಸಾಧ್ಯ. ಇಲ್ಲ ಅಂತಂದ್ರೆ ಈ ಯೋಜನೆಗಳು ಬರೀ ನಮ್ಮ ವಿಧಾನಸೌಧ ಮೂರನೇ ಮಹಡಿಗೆ ಮತ್ತು ಬುಕ್ಗೆ ಅಷ್ಟೇ ಸೀಮಿತ ಆಗ್ತವೆ. ಆದ್ರೆ ಇವತ್ತು ಮಧು ಬಂಗಾರಪ್ಪ ಅವರನ್ನ ನಾನು ಅವ್ರಿಗೆ ಹೊಗಳಲೇಬೇಕಾಗತ್ತೆ. ಒಂದು ಸಣ್ಣದಾಗಿ ಕಿಡಿಯನ್ನ ಹೊತ್ತಿಸಿದ್ದಾರೆ, ಒಂದು ಹುಳ ಬಿಟ್ಟಿದ್ದಾರೆ ನಮ್ಮೆಲ್ಲರ ತಲೆಯಲ್ಲಿ. ನಮ್ಮನ್ನ ಓದು ನಮ್ಮ ಶಾಲೆ, ನಾವು ಓದಿದಂತ, ನಾವು ಕಲ್ತಂತ ಶಾಲೆ ಎದುರುಗಡೆ ನಿಲ್ಲುವಂತ ಅಥವಾ ಆ ಶಾಲೆಯ ಬಗ್ಗೆ ವಿಚಾರವನ್ನ ಮಾಡುವಂತ ಅನಿವಾರ್ಯತೆಯನ್ನ ನಮಗೆ ತಂದುಕೊಟ್ಟಿದ್ದಾರೆ. ನಾನಲ್ಲಿ ಕೂತ್ಕೊಂಡು ಎಲ್ಲರ ಭಾಷಣವನ್ನ ಕೇಳಿದಾಗ ನಾನು ನನ್ನ ಶಿಕ್ಷಣದ ಬಗ್ಗೆ, ನನ್ನ ಬಾಲ್ಯದ ಬಗ್ಗೆ, ನಾನು ಓದಿದಂತ ಶಾಲೆಯ ಬಗ್ಗೆ ವಿಚಾರವನ್ನ ಮಾಡ್ತಾ ಇದ್ದೆ. ಇದು ನಮ್ಮೆಲ್ಲರ ಕರ್ತವ್ಯ, ಇದು ನಮ್ಮೆಲ್ಲರ ಜವಾಬ್ದಾರಿ. ಆ ಕಾನ್ಸೆಪ್ಟನ್ನೇ ಇವತ್ತು ಸಿದ್ದರಾಮಯ್ಯ ಸರ್ಕಾರ ನಮ್ಮ ನಿಮ್ಮ ಮುಂದೆ ತೆಗೆದುಕೊಂಡು ಬಂದಿದೆ. ಬಂಧುಗಳೇ, ಸತೀಶಣ್ಣ ಜಾರಕಿಹೊಳಿ ಅವರು ಮಾತನಾಡಬೇಕಾದ್ರೆ ಹೇಳಿದ್ರು, ನಾನು ನಿನ್ನೆ ಒಂದು ಶಾಲೆಗೆ ಭೇಟಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ, ನವೋದಯ ಶಿಕ್ಷಣ ಒಂದು ಶಾಲೆಗೆ ಭೇಟಿಯನ್ನ ಕೊಟ್ಟಂತ ಸಂದರ್ಭದಲ್ಲಿ ಒಬ್ಬ ಪಾಲಕರು ತಮ್ಮ ಮಗಳನ್ನ ಅಲ್ಲೇ ಇಟ್ಟಿದೀವಿ, ಆದ್ರೆ ತಣ್ಣೀರ್ ಬರ್ತಾ ಇದೆ, ತಣ್ಣೀರಿನ ಸ್ನಾನ ಮಕ್ಕಳು ಮಾಡ್ತಾ ಇದ್ರೆ ಶಾಲೆ ಸರಿ ಇಲ್ಲ ಅಂತ ಒಂದು ಸಬೂಬನ್ನ ಹೇಳ್ತಾರೆ. ಆದ್ರೆ ನಾವೆಲ್ಲರೂ ಬಸವಣ್ಣನ ನಾಡಿನಲ್ಲಿ ಹುಟ್ಟಿದವರು, ಕರ್ನಾಟಕ ರಾಜ್ಯಕ್ಕೆ ಬಸವಣ್ಣನವ್ರನ್ನ ಸಾಂಸ್ಕೃತಿಕ ರಾಯಭಾರಿ ಅಂತ ನಾವೆಲ್ಲ ಹೇಳಿದೀವಿ. ಬಸವಣ್ಣನವ್ರು ನಮಗೇನ್ ಹೇಳ್ತಾರೆ? ನಾವು ಬೇರೆಯವರಿಗೆ ಬಟ್ಟು ಮಾಡಿ ತೋರಿಸೋದಕ್ಕಿಂತ ನಾವೇ ಒಂಚೂರು ಏನಾದ್ರೂ ನಾವು ದಾನ ಮಾಡಿದ್ರೆ, ಧರ್ಮ ಮಾಡಿದ್ರೆ ನಮ್ಮ ಮಕ್ಕಳಿಗೂ ಅನುಕೂಲ ಆಗುತ್ತೆ, ಬೇರೆಯವರ ಮಕ್ಕಳಿಗೂ ಅನುಕೂಲ ಆಗುತ್ತೆ. ಇವತ್ತು ಸರ್ಕಾರ ನೋಡಿ, ಬಡೀ ಬರೀ ಬಡ ಶ್ರೀಮಂತರ ಮಕ್ಕಳಿಗೆ ಅಷ್ಟೇ ವಿದ್ಯಾ ಅಭ್ಯಾಸ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಶೂಸ್ ಸಾಕ್ಸ್ ಇರಬಹುದು, ಅಥವಾ ಪೌಷ್ಟಿಕವಾದಂಥ ಆಹಾರ ಬರೀ ಶ್ರೀಮಂತರ ಮಕ್ಕಳಿಗೆ ಅಷ್ಟೇ ಅನ್ನುವಂಥ ಒಂದು ಕಾಲ ಇತ್ತು. ಆದರೆ ಸಿದ್ದರಾಮಯ್ಯನವರು ಬಂದ ಮೇಲೆ ಆ ಪುಣ್ಯಾತ್ಮಗೆ ನಾವೆಲ್ಲರೂ ನಮಸ್ಕಾರ ಮಾಡಬೇಕು. ಕ್ಷೀರ ಭಾಗ್ಯವನ್ನ, ಈ ಒಂದು ಮೊಟ್ಟೆಯನ್ನ ಕೊಡೋದನ್ನ, ಈ ಒಂದು ಶೂ ಭಾಗ್ಯ ಅನ್ನೋದಾಗ್ಲಿ, ಯೂನಿಫಾರ್ಮ್ ಅನ್ನೋದಾಗ್ಲಿ, ಮಧ್ಯಾಹ್ನದ ಬಿಸಿ ಊಟ ಕಾರ್ಯಕ್ರಮ ಆಗ್ಲಿ, ಅದೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ಸರ್ಕಾರಗಳು ತಂದಂತ ಹೆಮ್ಮೆಯ ಕಾರ್ಯಕ್ರಮಗಳು ಅಂತ ನಾನು ಹೇಳಲಿಕ್ಕೆ ಇವತ್ತು ಬಯಸ್ತೇನೆ.